ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ MGN YouTube ಚಾನಲ್ಗೆ ಸ್ವಾಗತ. ಸೊ ಮೊದಲನೇದಾಗಿ gruhalakshmi yojana ಬಗ್ಗೆ ಸಾಕಷ್ಟು ಡೌಟ್ಸ್ಗಳು ಇರುವಂತದ್ದು ನಿಮ್ಗೆ ಕಳೆದ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಗೃಹಲಕ್ಷ್ಮಿ ಯೋಜನೆಯ ಹಣ ಅಂದ್ರೆ 16ನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ. ಬಟ್ ಕೆಲವರು ಬಂದಿದೆ ಅಂತ ಕಾಮೆಂಟ್ ಮಾಡ್ತಾ ಇದ್ದಾರೆ, ಇನ್ನು ಕೆಲವರು ಬಂದಿಲ್ಲ ಅಂತ ಕಾಮೆಂಟ್ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಏನಾಯ್ತು, ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣ ಬಿಡುಗಡೆ ಆಗಿದೆಯಾ ಇಲ್ವಾ, ಇದ್ರ ಬಗ್ಗೆ ನಿಮ್ಗೆ ಕ್ಲಾರಿಟಿಯನ್ನ ಕೊಡ್ತೀನಿ. ವಿಡಿಯೋವನ್ನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಇನ್ನು ಎರಡನೇದಾಗಿ ಉಚಿತವಾಗಿ ಸಾಮೂಹಿಕ ವಿವಾಹ ನಡೀತಾ ಇದೆ. ಯಾರಾದ್ರೂ ಆಸಕ್ತಿ ಇರುವಂತವ್ರು ಅರ್ಜಿಯನ್ನ ಸಲ್ಲಿಸಬಹುದು. ಎಲ್ಲಿ ಹೇಗೆ ಅರ್ಜಿಯನ್ನ ಸಲ್ಲಿಸಬೇಕು ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಹಾಗೇನೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ ಸ್ನೇಹಿತರೆ. ಸೊ ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಎಸ್ ಅಂತ ಕಾಮೆಂಟ್ ಮಾಡಿ. ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, ಮೊದಲನೇದಾಗಿ ಉಚಿತ ಸಾಮೂಹಿಕ ವಿವಾಹದ ಬಗ್ಗೆ ತಿಳಿಸ್ಕೊಡ್ತೀನಿ. ಇದು ನಡೀತಾ ಇರುವಂತದ್ದು ಧರ್ಮಸ್ಥಳದಲ್ಲಿ. ಸಾಮೂಹಿಕ ವಿವಾಹ ಯಾವಾಗ ನಡೆಯುತ್ತೆ ಅಂದ್ರೆ ಇದೇ ಮೇ 3ನೇ ತಾರೀಕು ಧರ್ಮಸ್ಥಳ ಕ್ಷೇತ್ರದಲ್ಲಿ ಈ ಒಂದು ಸಾಮೂಹಿಕ ವಿವಾಹ ನಡೆಯುತ್ತೆ. ವರನಿಗೆ ಅಂದ್ರೆ ಗಂಡಿಗೆ ಧೋತಿ ಮತ್ತೆ ಶಾಲು ಸಿಗುತ್ತೆ. ಇನ್ನು ಎರಡನೇದಾಗಿ ವಧು ಅಂದ್ರೆ ಹೆಣ್ಣಿಗೆ ಸೀರೆ, ರವಿಕೆ ಕಣ, ಮಂಗಳಸೂತ್ರ, ಹಾಗೇನೆ ಹೂವಿನ ಹಾರ ಸಿಗುತ್ತೆ ಈ ಒಂದು ಸಾಮೂಹಿಕ ವಿವಾಹದಲ್ಲಿ. ಮದುವೆ ಎಲ್ಲಾ ವೆಚ್ಚ ಅಂದ್ರೆ ಮದುವೆಗೆ ಏನೇನ್ ಖರ್ಚಾಗುತ್ತಲ್ಲ ಆ ಎಲ್ಲಾ ಖರ್ಚುಗಳನ್ನು ಕೂಡ ಧರ್ಮಸ್ಥಳ ಮಂಜುನಾಥೇಶ್ವರ ಧರ್ಮೋತ್ಥಾನ ಟ್ರಸ್ಟ್ ವತಿಯಿಂದ ಇವರೇ ನೋಡ್ಕೊಳ್ತಾರೆ ಎಲ್ಲಾ ಖರ್ಚನ್ನ. ಯಾರಿಗಾದ್ರೂ ಸಾಮೂಹಿಕ ವಿವಾಹ ಆಗೋದಕ್ಕೆ ಆಸಕ್ತಿ ಇರುವಂತವ್ರು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ಅರ್ಜಿಯನ್ನ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಬಂದ್ಬಿಟ್ಟು ಇದೇ ಏಪ್ರಿಲ್ 25ನೇ ತಾರೀಕಿನ ಒಳಗಡೆ ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ. ನಿಮ್ಮ ಒಂದು ಕಂಪ್ಲೀಟ್ ಡೀಟೇಲ್ಸ್ ಬೇಕಾಗುತ್ತೆ, ಅಂದ್ರೆ ನಿಮ್ಮ ಊರು, ಫೋನ್ ನಂಬರು, ನಿಮ್ಮ ಹೆಸರು, ನಿಮ್ಮ ಆಧಾರ್ ಡೀಟೇಲ್ಸ್ ಇದೆಲ್ಲಾನು ಕೂಡ ಬೇಕಾಗುತ್ತೆ. ಮತ್ತೆ ಕೆಲವೊಂದಿಷ್ಟು ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ, ಅಂದ್ರೆ ಆಧಾರ್ ಕಾರ್ಡು, ಸೊ ಈ ರೀತಿಯಾಗಿರುವಂತಹ ಅಡ್ರೆಸ್ ಪ್ರೂಫ್ ಇದೆಲ್ಲಾನು ಕೂಡ ಬೇಕಾಗುತ್ತೆ. ಸೊ ಎಲ್ಲಾ ಡಾಕ್ಯುಮೆಂಟ್ಸ್ ಅನ್ನ ರೆಡಿ ಮಾಡ್ಕೊಂಡು ನೀವು ಅರ್ಜಿಯನ್ನ ಸಲ್ಲಿಸಬೇಕು. ನಿಮ್ಗೆ ಇದ್ರ ಬಗ್ಗೆ ಹೆಚ್ಚಿನ ಇನ್ಫಾರ್ಮೇಶನ್ ಬೇಕು ಅಂದ್ರೆ ಒಂದು ಹೆಲ್ಪ್ ಲೈನ್ ಕೂಡ ಕೊಟ್ಟಿರುವಂತದ್ದು 08256266644. ಮತ್ತೆ ವಾಟ್ಸ್ಆಪ್ ನಂಬರ್ ಕೂಡ ಇರುವಂತದ್ದು, ವಾಟ್ಸ್ಆಪ್ ಕೂಡ ನೀವು ಮಾಡ್ಬೋದು. ವಾಟ್ಸ್ಆಪ್ ನಂಬರ್ ನೋಡೋದಾದ್ರೆ 9663464648. ಮತ್ತೊಂದಿದೆ WhatsApp number 8147263422. ಈ ಒಂದು ನಂಬರ್ ಅನ್ನ ಡಿಸ್ಕ್ರಿಪ್ಷನ್ ಕೂಡ ಕೊಟ್ಟಿರ್ತೀನಿ, ಅಲ್ಲಿಂದ ಕೂಡ ನೀವು ನೋಡ್ಬೋದು. ಸೊ ಏನೇ ಡೌಟ್ ಇದ್ರು ಒಂದು ವಾಟ್ಸ್ಆಪ್ ನಂಬರ್ಗೆ ನೀವು ಮೆಸೇಜ್ ಕೂಡ ಮಾಡಬಹುದು, ಮತ್ತೆ ಹೆಲ್ಪ್ ಲೈನ್ಗೆ ಕೂಡ ನೀವು ಕಾಲ್ ಮಾಡಿ ಹೆಚ್ಚಿನ ಇನ್ಫಾರ್ಮೇಶನ್ ಅನ್ನ ಪಡ್ಕೋಬಹುದು. ಸೊ ಯಾರಿಗೆ ಮದುವೆಗೋಸ್ಕರ ದುಂದು ವೆಚ್ಚ ಮಾಡೋದು ಬೇಡ ಅಥವಾ ವರದಕ್ಷಿಣೆ ಇದೆಲ್ಲಾನು ಕೂಡ ಇರುತ್ತೆ. ಸೊ ಕೆಲವರಿಗೆ ದುಂದು ವೆಚ್ಚ ಮಾಡೋದು ಇಷ್ಟ ಇರೋದಿಲ್ಲ ಮದುವೆಗೆ, ಹಾಗೇನೆ ಕೆಲವರಿಗೆ ವರದಕ್ಷಿಣೆ ಕೊಡೋದು ತುಂಬಾ ದೊಡ್ಡ ಪ್ರಾಬ್ಲಮ್ ಆಗಿರುತ್ತೆ. ಸೊ ಅಂತವರು ಈ ಒಂದು ಸಾಮೂಹಿಕ ವಿವಾಹವನ್ನ ವಿವಾಹವನ್ನ ಉಪಯೋಗ ಮಾಡ್ಕೋಬಹುದು. ಸೊ ಅದೇ ಒಂದು ಉದ್ದೇಶಕ್ಕೆ ಸೊ ಈ ಒಂದು ಸಾಮೂಹಿಕ ವಿವಾಹವನ್ನ ಯೋಜನೆ ಮಾಡಿರುವಂತದ್ದು. ಹಾಗಾಗಿ ಆಸಕ್ತಿ ಇರುವಂತವ್ರು ಇದನ್ನ ಉಪಯೋಗಿಸ್ಕೊಳ್ಳಿ, ಹಾಗೇನೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಇದರಿಂದ ಉಪಯೋಗ ಆಗ್ಲಿ ಅಂತ ಹೇಳ್ತಾ ಈಗ ನೆಕ್ಸ್ಟ್ ಟಾಪಿಕ್ ಕಡೆ ಹೋಗೋಣ. ಓಕೆ, ನೆಕ್ಸ್ಟ್ gruhalakshmi yojana ಬಗ್ಗೆ ನೋಡೋಣ. ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಕಳೆದ ಕೆಲವು ದಿನಗಳ ಹಿಂದೆ ನಾನೇ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಹೌದು, ಬಿಡುಗಡೆ ಆಗಿತ್ತು. ಯಾವಾಗ್ಲಿಂದ ಅಂದ್ರೆ ಇದೇ ಜನವರಿ 9ನೇ ತಾರೀಕಿನಿಂದಲೇ ಬಿಡುಗಡೆ ಮಾಡಿದ್ದಾರೆ. ಕೆಲವರಿಗೆ ಮಾತ್ರ ಬಿಡುಗಡೆ ಮಾಡಿದ್ದಾರೆ, ಎಲ್ಲರಿಗೂ ಬಿಡುಗಡೆ ಮಾಡಿಲ್ಲ. ನಿಮ್ಗೆ ಆ ವಿಡಿಯೋದಲ್ಲೂ ಕೂಡ ಕ್ಲಾರಿಟಿಯನ್ನ ಕೊಟ್ಟಿದ್ದೆ. ಯಾರಿಗೂ ಕೂಡ ಅಂದ್ರೆ ಎಲ್ಲರಿಗೂ ಇನ್ನೂ ಬಿಡುಗಡೆ ಮಾಡಿಲ್ಲ, 1ರಿಂದ 5% ಒಳಗಡೆ ಬಿಡುಗಡೆ ಮಾಡಿದ್ದೆ ಅಂತ ನಿಮ್ಗೆ ಆ ವಿಡಿಯೋದಲ್ಲಿ ಹೇಳಿದ್ದೆ. ಬಟ್ ಬಿಡುಗಡೆ ಮಾಡಿದ್ದಾರೆ, ಮಾಡಿಲ್ಲ ಅಂತ ಅಲ್ಲ, ಮಾಡಿದ್ದಾರೆ. ಬಟ್ ಎಲ್ಲರಿಗೂ ಬಿಡುಗಡೆ ಮಾಡಿಲ್ಲ, ಕೇವಲ 1ರಿಂದ 5% ಜನಗಳಿಗೆ ಅಂತ ಮೊದಲು ಹೇಳಿದೆ. ಬಟ್ 1ರಿಂದ 5% ಜನಗಳಿಗೂ ಕೂಡ ಬಿಡುಗಡೆ ಮಾಡಿಲ್ಲ, ಕೇವಲ 1ರಿಂದ 2% ಜನರಿಗೆ ಮಾತ್ರ ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ 9ನೇ ತಾರೀಕಿನಿಂದ 13ನೇ ತಾರೀಕಿನವರೆಗೂ ಒಂದ್ ಸ್ವಲ್ಪ 1ರಿಂದ 2% ಜನರಿಗೆ ಮಾತ್ರ ಬಿಡುಗಡೆ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಅದೇನಾದ್ರು ಸರ್ವರ್ ಟೆಸ್ಟ್ ಮಾಡೋದಕ್ಕೆ ಬಿಡುಗಡೆ ಮಾಡಿದ್ರು ಅಥವಾ ಸಾಫ್ಟ್ವೇರ್ ಟೆಸ್ಟ್ ಮಾಡೋದಕ್ಕೆ ಬಿಡುಗಡೆ ಮಾಡಿದ್ರು ಗೊತ್ತಿಲ್ಲ. ಬಟ್ 9ನೇ ತಾರೀಕಿನಿಂದ 12ನೇ ತಾರೀಕಿನ ಒಳಗಡೆ ಬಿಡುಗಡೆ ಮಾಡವ್ರೆ. ಅದಾದ್ಮೇಲೆ 13ನೇ ತಾರೀಕಿನಿಂದ ಯಾರಿಗೂ ಕೂಡ ಬಿಡುಗಡೆ ಆಗಿಲ್ಲ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮೊದಲು ಕಾಮೆಂಟ್ ಬರ್ತಾ ಇತ್ತು ಬಿಡುಗಡೆ ಆಗಿದೆ ಅಂತ ಸಾಕಷ್ಟು ಜನ ಕಾಮೆಂಟ್ ಮಾಡಿ ತಿಳಿಸಿದ್ರು. ಇನ್ನು ಕೆಲವರು ಕಮ್ಯುನಿಟಿ ಪೋಸ್ಟ್ ಅಲ್ಲಿ ಒಂದು ವೋಟಿಂಗ್ ಕೂಡ ಹಾಕಿದೆ, ಯಾರಿಗೆ ಬಂದಿದೆ ವೋಟ್ ಮಾಡಿ ಅಂತ ಕೆಲವರು ತಿಳಿಸಿದ್ದಾರೆ. ನೀವು ಇಲ್ಲಿ ನೋಡ್ತಿರ್ಬೋದು, ಆ ವೋಟ್ ಅನ್ನು ಕೂಡ ನಿಮ್ಗೆ ಇಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಕೆಲವೊಂದಿಷ್ಟು ಪರ್ಸೆಂಟ್ ಜನ ಬಂದಿದೆ ಅನ್ನುವಂತಹ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಕೆಲವರು ಬಂದಿಲ್ಲ ಅಂತ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಕೆಲವರು ಕಾಮೆಂಟ್ ಮಾಡಿನೂ ಕೂಡ ತಿಳಿಸ್ಕೊಟ್ಟಿದ್ದಾರೆ ನಮ್ಗೆ 16ನೇ ಕಂತಿನ ಹಣ ಬಂದಿದೆ ಅಂತ. ನಿಮ್ಗೆ ಮೊದಲೇ ಹೇಳಿದಾಗೆ 13ನೇ ತಾರೀಕಿನ ನಂತರ ಯಾರಿಗೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಿಡುಗಡೆ ಆಗಿಲ್ಲ, ಅಂದ್ರೆ ಸಂಪೂರ್ಣವಾಗಿ ಬಿಡುಗಡೆ ಆಗಿಲ್ಲ ಅಂತಾನೆ ಹೇಳ್ಬೋದು. ಒಂದ್ ರೀತಿ ಹೇಳ್ಬೇಕು ಅಂದ್ರೆ ಹಣ ಬರೋದು ಅಂದ್ರೆ ಮಹಿಳೆಯರ ಖಾತೆಗೆ ಹಣ ಬಿಡುಗಡೆ ಆಗ್ತಾ ಇರುವಂತದ್ದು ಒಂದ್ ರೀತಿ ಸ್ಟಾಪ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಯಾಕೆ ಅಂತ ಕಾರಣ ಗೊತ್ತಿಲ್ಲ, ಬಟ್ ಸದ್ಯಕ್ಕೆ ಇರುವಂತಹ ಮಾಹಿತಿ ಪ್ರಕಾರ ಯಾರಿಗೂ ಕೂಡ ಹಣ ಬಿಡುಗಡೆ ಆಗ್ತಾ ಇಲ್ಲ. ಸೊ ಬಿಡುಗಡೆ ಆಗೋ ಹಾಗಿದ್ದಿದ್ರೆ ಏನು 9ನೇ ತಾರೀಕಿನಿಂದ ಇವತ್ತು 15ನೇ ತಾರೀಕು, ಸೊ ಈ ದಿನಗಳಲ್ಲಿ ಒಂದು 70ರಿಂದ 80% ಜನರಿಗಾದ್ರೂ ಬಿಡುಗಡೆ ಆಗ್ಬೇಕಿತ್ತು. ಆದ್ರೆ ಇಲ್ಲಿ ಒಂದು 5% ಜನರಿಗೂ ಬಿಡುಗಡೆ ಆಗಿರೋದು ಕೂಡ ಡೌಟ್. ಸೊ ಹಾಗಾಗಿ ಇಲ್ಲಿ ಫಾಸ್ಟ್ ಆಗಿ ಹಣ ಜಮೆ ಆಗ್ತಾ ಇಲ್ಲ ಅಥವಾ ಸಂಪೂರ್ಣವಾಗಿ ನಿಲ್ಲಿಸಿದ್ದಾರೆ ಅಂತ ಹೇಳ್ಬೋದು. ಅದು ಯಾವ ಕಾರಣಕ್ಕೆ ಅಂತ ಇನ್ನು ಕೂಡ ಮಾಹಿತಿ ಸಿಕ್ಕಿಲ್ಲ. ಬಟ್ ಪ್ರತಿ ತಿಂಗಳು 10ನೇ ತಾರೀಕಿನ ಒಂದು ಆಸ್ಪಾಸ್ನಲ್ಲಿ, ಅಂದ್ರೆ 10ನೇ ತಾರೀಕಿನ ಹಿಂದಿನ ದಿನಗಳಲ್ಲಿ, 10ನೇ ತಾರೀಕಿನ ಮುಂದಿನ ದಿನಗಳಲ್ಲಿ ಬಿಡುಗಡೆ ಮಾಡ್ತಾ ಇದ್ರು. ಸೊ ಅದೇ ರೀತಿಯಾಗಿ ಕೂಡ ಈ ತಿಂಗಳು ಕೂಡ ಬಿಡುಗಡೆ ಮಾಡಿದ್ರು 16ನೇ ಕಂತಿನ ಹಣವನ್ನ. ಬಟ್ ಯಾವ ಯಾವ ಕಾರಣಕ್ಕೆ ಸ್ಟಾಪ್ ಮಾಡಿದ್ದಾರೆ ಅನ್ನುವಂಥದ್ದು ಸದ್ಯಕ್ಕೆ ಮಾಹಿತಿ ಇಲ್ಲ. ಖಂಡಿತವಾಗ್ಲೂ ಇದ್ರ ಬಗ್ಗೆ ಏನು ಮಾಹಿತಿ ಸಿಕ್ಕಿದ್ರು ಕೂಡ ನಿಮ್ಗೆ ಮುಂದಿನ ವಿಡಿಯೋಸ್ ಗಳಲ್ಲಿ ತಿಳಿಸ್ಕೊಡ್ತೀನಿ. ಒಂದ್ ವೇಳೆ ನಿಮ್ಗೇನಾದ್ರೂ ಹಣ ಬಿಡುಗಡೆ ಆಗಿದ್ರೆ ಕಾಮೆಂಟ್ ಮುಖಾಂತರ ತಿಳಿಸಿ, ಹಣ ಬಂದಿದೆಯಾ ಇಲ್ವಾ, ಯಾವತ್ ಬಂದಿದೆ ಅನ್ನುವಂಥದ್ದು. ಸೊ ಸ್ಲೋ ಡೌನ್ ಆಗಿದೆ, ಸಂಪೂರ್ಣವಾಗಿ ಸ್ಲೋ ಡೌನ್ ಆಗಿದೆ ಅಂತ ಹೇಳ್ಬೋದು ಇದು ಹಣ ಬರ್ತಾ ಇರುವಂತದ್ದು. ಸೊ ಮುಂದಿನ ದಿನಗಳಲ್ಲಿ ನೋಡೋಣ, ಈ ಒಂದು ಹಣ ಬಿಡುಗಡೆ ಮತ್ತೆ ಏನಾದ್ರು ಶುರು ಮಾಡ್ತಾರ, ಫಾಸ್ಟ್ ಆಗಿ ಜಮೆ ಮಾಡ್ತಾರ, ದಿನಕ್ಕೆ ಒಂದು 20 ಲಕ್ಷ ಜನರಿಗೆ ಬಿಡುಗಡೆ ಮಾಡಿದ್ರು ಕೂಡ ಒಂದು 5ರಿಂದ 6 ದಿನದ ಒಳಗಡೆ ಎಲ್ಲರಿಗೂ ಬರುತ್ತೆ. ಅಂದ್ರೆ gruhalakshmi ಯೋಜನೆಯ ಎಷ್ಟು ಜನ ಇದ್ದಾರೆ, 1 ಕೋಟಿ 20 ಲಕ್ಷಕ್ಕಿಂತ ಹೆಚ್ಚಿನ ಜನ ಏನಿದ್ದಾರೆ ಫಲಾನುಭವಿಗಳು, ಅಷ್ಟು ಜನರಿಗೂ ಒಂದು 5ರಿಂದ 6 ದಿನದ ಒಳಗಡೆ ಎಲ್ಲರಿಗೂ ಬರುವಂತಹ ಸಾಧ್ಯತೆ ಇರುತ್ತೆ. ಹಣವನ್ನು ಫಾಸ್ಟ್ ಆಗಿ ಜಮೆ ಮಾಡಿದ್ರೆ. ಮುಂದಿನ ದಿನಗಳಲ್ಲಿ ಏನು ಅಪ್ಡೇಟ್ ಬರುತ್ತೆ ಅಂತ ನೋಡೋಣ. ಸದ್ಯಕ್ಕೆ lakhsmi hebbalkar ಅವರು ಯಾವುದೇ ರೀತಿಯಾದಂತಹ ಅಪ್ಡೇಟ್ ಕೊಡೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಿಮ್ಗೆಲ್ಲರಿಗೂ ಕೂಡ ಗೊತ್ತೇ ಇದೆ, ನಿನ್ನೆ ಕೂಡ ತಿಳಿಸ್ಕೊಟ್ಟಿದ್ದೆ, lakhsmi hebbalkar ಅವ್ರಿಗೆ ಆಕ್ಸಿಡೆಂಟ್ ಆಗಿರುವಂತದ್ದು, ಅವರು ಬೆನ್ನು ಮೂಳೆಗೆ ಫ್ರಾಕ್ಚರ್ ಆಗಿರುವಂತದ್ದು, ಒಂದು ಸಣ್ಣ ಪ್ರಮಾಣದಲ್ಲಿ ಫ್ರಾಕ್ಚರ್ ಆಗಿರುವಂತದ್ದು, ಅವ್ರಿಗೆ ಸ್ವಲ್ಪ ದಿನಗಳ ರೆಸ್ಟ್ ಬೇಕಾಗುತ್ತೆ. ಸೊ ಈ ಟೈಮಲ್ಲಿ ಅವ್ರನ್ನ ಹೋಗಿ gruhalakshmi yojana ಬಗ್ಗೆ ಕೇಳೋದಕ್ಕೆ ಆಗುದಿಲ್ಲ. ಅವರು ಕೂಡ gruhalakshmi yojana ಬಗ್ಗೆ ಅಪ್ಡೇಟ್ ಕೊಡೋದಕ್ಕೂ ಕೂಡ ಸಾಧ್ಯತೆ ಇಲ್ಲ. ಬಟ್ ಏನು ಮಹಿಳೆಯರ ಖಾತೆಗೆ ಬಂದಾಗ ಅಷ್ಟೇ ಇಲ್ಲಿ ಗೊತ್ತಾಗುವಂಥದ್ದು 2000 ರೂಪಾಯಿ ಹಣ ಬಂದಿದೆ, ಸರ್ಕಾರದಿಂದ ಬಿಡುಗಡೆ ಮಾಡಿದೆ ಅಂತ. ಸೊ ನಾವು ಕೂಡ ನಿಮ್ಗೆ ತಿಳಿಸ್ಕೊಡೋದಕ್ಕೋಸ್ಕರ ಕೆಲವೊಂದ್ಸಾರಿ ರಿಸರ್ಚ್ ಮಾಡಿ ಹಣ ಬಂದಿದ್ಯಾ ಇಲ್ವಾ, ಈ ಬಂದಿರುವಂತದ್ದು 2000 ರೂಪಾಯಿ ಬಂದಿರುವಂತದ್ದು gruhalakshmi yojana ಹಣನೇನ ಅಥವಾ ಬೇರೆದಾ? ಯಾಕಂದ್ರೆ 2000 ರೂಪಾಯಿ ಬಂದಿತ್ತಲ್ಲ gruhalakshmi yojana ಹಣ ಅಂತಾನೆ ಹೇಳೋದಕ್ಕೆ ಆಗೋದಿಲ್ಲ. ಅಲ್ಲಿ ಮೆನ್ಷನ್ ಆಗಿರ್ಬೇಕು gruhalakshmi yojana ಹಣ ಅಂತ. ಸೊ ಮೆನ್ಷನ್ ಯಾವಾಗ ಆಗುತ್ತೆ ಅಂದ್ರೆ ಫೋನ್ ಪೇ ಬ್ಯಾಲೆನ್ಸ್ ಚೆಕ್ ಮಾಡ್ಕೊಂಡಾಗ ಆಗೋದಿಲ್ಲ, ಬ್ಯಾಂಕ್ ಪಾಸ್ಬುಕ್ ಅನ್ನ ಎಂಟ್ರಿ ಮಾಡಿಸಿದಾಗ ಗೊತ್ತಾಗುತ್ತೆ, ಅಥವಾ ಮೊಬೈಲ್ ಅಲ್ಲಿ ಈ ಪಾಸ್ಬುಕ್ ಅಂತ ಬರುತ್ತೆ. ಸೊ ಆ ಒಂದು ಪಾಸ್ಬುಕ್ ಅಲ್ಲಿ ನೋಡಿದಾಗ ಅಲ್ಲಿ ಟ್ರಾನ್ಸಾಕ್ಷನ್ ಆಗಿರುವಂತದ್ದು ಗೊತ್ತಿರುತ್ತೆ, ಅಲ್ಲಿ ಮೆನ್ಷನ್ ಆಗಿರುತ್ತೆ gruhalakshmi yojana ಹಣನ ಅಥವಾ ಬೇರೆ ಹಣನ ಅಂತ. ಸೊ ಆ ಒಂದು ರೀತಿಯಲ್ಲಿ ನಿಮ್ಗೆ ರಿಸರ್ಚ್ ಮಾಡಿ ಕೆಲವೊಂದ್ ಕಡೆ ಹುಡುಕಿ ನಿಮ್ಗೆ ಈ ಒಂದು ಇನ್ಫಾರ್ಮೇಶನ್ ತಿಳಿಸ್ಕೊಡುವಂತಹ ಪ್ರಯತ್ನವನ್ನ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ನೋಡೋಣ, ಹಣವನ್ನು ಏನಾದ್ರೂ ಫಾಸ್ಟ್ ಆಗಿ ಜಮೆ ಮಾಡ್ತಾರ ಅಂದ್ರೆ ದಿನಕ್ಕೆ ಒಂದು 20ರಿಂದ 30 ಲಕ್ಷ ಜನಕ್ಕೆ ಜಮೆ ಮಾಡ್ತಾರ ಅಥವಾ ಮತ್ತೆ ಏನಾದ್ರು ಬಿಡುಗಡೆ ಮಾಡ್ತಾರಾ ಫಾಸ್ಟ್ ಆಗಿ ಅನ್ನುವಂತ ನಿಮ್ಗೆ ಮುಂದಿನ ದಿನಗಳಲ್ಲಿ ಅಪ್ಡೇಟ್ ಮಾಡ್ತೀನಿ. Thank you for watching.